ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಗಿರೀಶ್ ವಿಭೂತಿ. ಇವತ್ತು ಮತ್ತೊಂದು ಉತ್ಪನ್ನದೊಂದಿಗೆ ನಿಮ್ಮ ಮುಂದೆ ಇದ್ದೇನೆ. ಅದು ಡಾಕ್ಟರ್ ಕಿಶನ್ ಚಂದ್ರ ಅವರ ECOFUNGI-B ಲಾಂಚಾಗಿ ತುಂಬ ದಿನ ಆಯಿತು, ಬಟ್ ಇದ್ರ ವಿಡಿಯೋ ಮಾಡೋಕ್ಕೆ ಆಗಿರಲಿಲ್ಲ. ಬಟ್ ಇವಾಗ ಇದ್ರ ಬಗ್ಗೆ ಇನ್ಫಾರ್ಮೇಷನ್ ಕೊಡೋಕ್ಕೆ ಬಂದಿದ್ದೀನಿ ನಿಮ್ಮ ಹತ್ರ. ECOFUNGI-B DKC ಅನ್ನೋದು ಇದು ಒಂದು ಶಿಲೀಂಧ್ರ. ಎಸ್ಪೆಷಲಿ ನಿಮ್ಗೆ ಹೇಳ್ಬೇಕಂದ್ರೆ ಬೆವೇರಿಯಾ ಬೇಸೇನಿಯಾ ಅನ್ನೋದು ಒಂದು ಉಪಯೋಗಕಾರಿ ಶಿಲೀಂಧ್ರ. ಆ ಶಿಲೀಂಧ್ರದ ಸ್ಟ್ರೇನ್ಸ್ಗಳು ಇದರಲ್ಲಿದೆ. ಆಮೇಲೆ ಬೇರೆ ಸ್ಟ್ರೇನ್ಸ್ಗಳನ್ನು ಇದರಲ್ಲಿ ಹಾಕಿದ್ದೀನಿ ಅಂತ ಡಾಕ್ಟರ್ ಕಿಶನ್ ಚಂದ್ರ ಅವರು ಹೇಳಿದ್ದಾರೆ ಆ ಟೈಮಲ್ಲಿ, ಅವ್ರು ಲಾಂಚ್ ಮಾಡೋ ಟೈಮಲ್ಲಿ. ಇದರ ಉಪಯೋಗ ಏನಂದರೆ, ಯಾವಾಗ ನಾವು ECOFUNGI-B ಅಥವಾ ಬೆವೇರಿಯಾ ಬೇಸೆಯನ್ನು ಬಳಸ್ತೀವೋ ಎಲ್ಲ ಥರದ ರಸ ಹೀರೋ ಕೀಟಗಳ ನಿಯಂತ್ರಣದಲ್ಲಿ ಇದು ಉಪಯೋಗಕಾರಿಯಾಗಿದೆ. ಎಸ್ಪೆಷಲಿ ನಿಮ್ಗೆ ಹೇಳ್ಬೇಕಂದ್ರೆ ಥ್ರಿಪ್ಸು, ಮೈಟ್ಸು, ಜೆಸಿಡ್ಸು, ಅಪಿಡ್ಸು, ಮಿಲಿಬಗ್ಗು. ಮತ್ತು ಇತ್ತೀಚೆಗೆ ರೈತರಿಗೂ ಕೂಡ ಇದ್ರ ಬಗ್ಗೆ ಕೆಲವೊಂದಷ್ಟು ರಿವ್ಯೂಗಳನ್ನ ಕೊಟ್ಟಿದ್ದಾರೆ. ಇದು ಕೂಡ ಕಾಂಡ ಕೊರಕಗಳಲ್ಲಿ ಉಪಯೋಗಕಾರಿಯಾಗಿದೆ. ಆಮೇಲೆ ಕೆಲವೊಂದಷ್ಟು ಲಾರ್ವಾಗಳು, ಕ್ಯಾಟರ್ಪಿಲ್ಲರ್ ಅಂತೀವಲ್ಲ, ಅಂಥದನ್ನು ನಾಶ ಮಾಡೋದ್ರಲ್ಲಿ ಇದು ಕೆಲಸ ಮಾಡಿದೆ. ಆಮೇಲೆ ಅದರ ಮೊಟ್ಟೆಗಳು ಯಾವುವು ಲಾರ್ವಿಸೈಡ್ಗಳಿದ್ದಾವಲ್ಲ, ಲಾರ್ವಿಗಳಿದ್ದಾವಲ್ಲ, ಅದರ ಮೊಟ್ಟೆಗಳ ಸಾಯಿಸುವಲ್ಲಿ ಕ್ಷಮತೆಯನ್ನು ಇದು ಹೊಂದಿದೆ ಅಂತ ಕೂಡ ರಿಸಲ್ಟ್ಗಳನ್ನು ನಾವೀಗ ಪಡೆದುಕೊಂಡಿದ್ದೀವಿ. ಸೊ ಹೀಗಾಗಿ ಇದು ಬರೀ ನಿಮ್ಮ ರಸ ಹೀರೋ ಕೀಟಗಳಲ್ಲಿ ಅಷ್ಟೇ ಕೆಲಸ ಆಗ್ತಾಯಿಲ್ಲ, ಬಟ್ ಒಂದು ಎರಡು ಸಾರಿ ಜಾಸ್ತಿ ಯೂಸ್ ಮಾಡಿದಾಗ ಇದು ಲಾರ್ವಿಸೈಡಾಗಿ ಕೂಡ ಕೆಲಸ ಮಾಡಿದೆ. ಸೊ ಅದನ್ನು ಕೂಡ ಇಲ್ಲಿ ನಾವು ಗಮನಿಸ್ಬೋದು. ಸೊ ಇದು ತುಂಬ ಉಪಯೋಗಕಾರಿಯಾಗಿರುವಂಥ ಒಂದು ಉತ್ಪನ್ನ. ದಯವಿಟ್ಟು ಇದನ್ನ ಎಲ್ಲರೂ ಬಳಸ್ಕೊಳ್ಳಿ. ಆಮೇಲೆ ಇದನ್ನು ಯಾವ ರೀತಿಯಾಗಿ ಮಾಡೋದನ್ನು ನೋಡೋಣ. ಆಮೇಲೆ ಇದನ್ನು ಎಷ್ಟು ಪ್ರಮಾಣದಲ್ಲಿ ಬಳಸ್ಬೋದು, ಹೇಗೆ ಮಾಡ್ಬೋದು ಅನ್ನೋದನ್ನು ಪ್ರಿಪ್ರೇಷನ್ ಮಾಡ್ಬೇಕಾದ್ರೆ ಇದನ್ನು ನೋಡ್ತಾ ಹೋಗೋಣ. ಸ್ನೇಹಿತರೆ, ನೋಡ್ಬೋದು ಇಲ್ಲಿ 100 ಲೀಟ್ರ್ ನೀರಿದೆ ಡ್ರಮ್ನಲ್ಲಿ. ಆಮೇಲೆ ECOFUNGI-B DKC ಒಂದು 40 ಗ್ರಾಮ್ ಪ್ಯಾಕೆಟ್ ಇದೆ. ಆಮೇಲೆ 1 kg ಅಷ್ಟು ಬೆಲ್ಲ ಇದೆ, ಪುಡಿ ಬೆಲ್ಲ. ಆಮೇಲೆ 1 kg ಅಕ್ಕಿನ ಕುದಿಸ್ಬಿಟ್ಟು ಆರಿಸ್ಬಿಟ್ಟು ಇಟ್ಟಿರುವಂಥದ್ದು. ಇದು ಕೂಡ ECOFUNGI-B ಮಾಡೋಕ್ಕೆ ಬೇಕಾಗುತ್ತೆ. ಯಾಕಂದರೆ ECOFUNGI-B ಅದನ್ನು ರೀಚಾರ್ಜ್ ಮಾಡೋಕ್ಕೆ ಇದು ಬೇಕಾಗುತ್ತೆ. ಪ್ರತಿ 10ನೇ ಮಲ್ಟಿಪ್ಲಿಕೇಶನ್ ಆದಮೇಲೆ ಮತ್ತೆ ಒಂದು ಸರಿ ನಾವು ಒಂದು ಆಲೂಗಡ್ಡೆ ಆದರೂ ಕುದಿಸಿ ಹಾಕುವಂಥದ್ದು, ಕುದಿಸಿ ಆರಿಸಿ ಹಾಕುವಂಥದ್ದು, ಅಥವಾ ಅಕ್ಕಿನ ಕುದಿಸಿ ಆರಿಸಿ ಹಾಕುವಂಥದ್ದನ್ನು ಮಾಡಲೇಬೇಕಾಗತ್ತೆ. ಯಾವ ರೀತಿಯಾಗಿ ಮಾಡೋದನ್ನು ಇವಾಗ ನೋಡೋಣ. ಮೊದಲನೇದಾಗಿ ಇದಕ್ಕೆ ಫಸ್ಟು ಬೆಲ್ಲನ ಸೇರಿಸೋಣ, 1 kg. ಆಮೇಲೆ ಇದನ್ನು ಪ್ಲಾಸ್ಟಿಕ್ ಕೋಲ್ನಿಂದ ಇದನ್ನು ರೊಟೇಷನ್ ಮಾಡೋಣ. ಇದನ್ನು ಸೊ ಈಗ ಬೆಲ್ಲ ಹಾಕಾಯಿತು. ಈಗ 1 kg ಏನು ಅಕ್ಕಿನ ಕುದಿಸಿ ಹಾಕಿರುವಂಥದ್ದು. ಈಗ ಇದನ್ನು ಇದಕ್ಕೆ ಸೇರಿಸೋಣ. ಅದ್ರ ಗಂಜಿ ಅಂದ್ಕೊಳ್ಳಿ. ಸೊ ಇದಕ್ಕೆ ಸುರು ಬಿಡೋಣ ಅದನ್ನು. ಆಮೇಲೆ ಕೋಲಿಂದ ಇದನ್ನು ಚೆನ್ನಾಗಿ ತಿರುಗಿಸ್ಕೊಂಡ ಮತ್ತೊಂದು ಸಾರಿ. ಸೊ ಈಗ ಇದನ್ನು ಒಂದು 40 ಗ್ರಾಮ್ ಪ್ಯಾಕೆಟ್ ಇದು ECOFUNGI(B). ನೋಡಿ ಹೇಗೆ ಕಾಣಿಸುತ್ತೆ ಅಂತ. ಸೊ ವೈಟ್ ಪೌಡರ್ ಇದೆ ಈ ಥರ. ಸೊ ಇದನ್ನು ಇದಕ್ಕೆ ಕಂಪ್ಲೀಟಾಗಿ ಸುರಿಯೋಣ. ಸೊ ಕಂಪ್ಲೀಟಾಗಿ ಶುರುವಾಗಿದೆ. ಈಗ ಕೋಲಿಂದ ರೊಟೇಷನ್ ಮಾಡೋಣ. ಸಾಧ್ಯ ಆದರೆ ಪ್ಲಾಸ್ಟಿಕ್ ಕೋಲನ್ನು ಬಳಸಿ ತುಂಬ ಒಳ್ಳೆಯದು. ಸೊ ಈಗ ECOFUNGI ನಿಮಗೆ 5 ರಿಂದ 7 ದಿನಕ್ಕೆ ರೆಡಿ ಆಗುತ್ತೆ. ಸೊ ಇದನ್ನು ನೀವು ರೀಮಲ್ಟಿಪ್ಲೈ ಮಾಡಬೇಕಾದ್ರೆ ನಿಮಗೆ ನೆಕ್ಸ್ಟ್ ಇವಾಗ 10 ಮಲ್ಟಿಪ್ಲಿಕೇಶನ್ ಆಗೋವರೆಗೂ ನಿಮಗೆ ಗಂಜಿ ಅಥವಾ ಆಲೂಗಡ್ಡೆ ಹಾಕೋ ಅಗತ್ಯ ಇಲ್ಲ. ಆಮೇಲೆ 11ನೇ ಮಲ್ಟಿಪ್ಲಿಕೇಶನ್ಗೆ ನೀವು ಮತ್ತೆ ಒಂದು ಸಾರಿ ಅಕ್ಕಿ ಗಂಜಿ ಅಥವಾ ಆಲೂಗಡ್ಡೆ ಹಾಕುವಂಥದ್ದು, ಅಂದರೆ ಮತ್ತೆ ರೀಚಾರ್ಜ್ ಮಾಡ್ದಂಗೆ. ಮತ್ತು ಇದನ್ನ ಸ್ಪ್ರೇಗೆ ಬಳಸೋದಾದರೆ ನೀವು ಸಣ್ಣ ಪುಟ್ಟ ಗಿಡಗಳಿದ್ದರೆ ನೀವು ಅದನ್ನು ಒಂದು ಅರ್ಧ ನೀರು ಅರ್ಧ ಕಲ್ಚರ್ನ ಮಿಕ್ಸ್ ಮಾಡಿ ಸ್ಪ್ರೇ ಮಾಡುವಂಥದ್ದು. ಆಮೇಲೆ ದೊಡ್ಡ ಬೆಳೆಗಳೇನಾದರೂ ಇದ್ದರೆ ಅಥವಾ ಗಿಡಗಳು ದೊಡ್ಡದಿದ್ದರೆ ಅದನ್ನು ನೀವು 70-80% ಕಲ್ಚರ್ನ ಹಾಕಿ ಒಂದು ಮಿಕ್ಕಿರೋದನ್ನು ನೀರು ತುಂಬಿಸ್ಕೊಂಡು ನೀವು ಸ್ಪ್ರೇ ಮಾಡುವಂಥದ್ದನ್ನು ಮಾಡ್ಬೋದು. ಇದರಿಂದ ನಿಮ್ಗೆ ಆಲ್ರೆಡಿ ಹೇಳಿರೋ ಹಾಗೆ ರಸ ಹೀರೋ ಕೀಟಗಳಾಗಲಿ ಅಥವಾ ಲಾರ್ವಿಗಳಾಗಲಿ ಹೋಗುತ್ತೆ. ಬಟ್ ಲಾರ್ವಿಗಳು ಸ್ವಲ್ಪ ಟೈಮ್ ತೊಗೊಂಡು ಹೋಗುತ್ತೆ ಅನ್ನೋ ಒಂದು ನಮಗೆ ಆ ಪರಿಣಾಮ ಬಂದಿದೆ. ಆಮೇಲೆ ಇದನ್ನು ಇಕೋಫಂಗಿನ ಯಾವುದೇ ಕಲ್ಚರ್ ಜೊತೆಗೆ ಸೇರಿಸಿ ಕೊಡೋಕ್ಕೆ ಹೋಗ್ಬೇಡಿ. ಯಾವುದೇ ಕಲ್ಚರ್ ಜೊತೆಗೆ ಇದನ್ನು ಸೇರಿಸಿದಾಗ ಇದು ಸ್ವಲ್ಪ ಡಾಮಿನೇಟ್ ಮಾಡುತ್ತೆ. ಸೊ ಹಾಗಾಗಿ ಈ ಸ್ಪ್ರೇ ಮಾಡೋದಾದರೆ ಇದನ್ನು ಒಂದನ್ನೇ ಸ್ಪ್ರೇ ಮಾಡಿ. ಮತ್ತು ಭೂಮಿ ಕೊಡೋದಾದರೂ ಕೂಡ ಅಷ್ಟೇ, ಇದನ್ನು ಒಂದನ್ನೇ ಕೊಡಿ. ಭೂಮಿ ಕೊಡೋದ್ರಿಂದ ನಿಮ್ಮ ಗೊನ್ನೆ ಹುಳುಗಳು ಕೂಡ ನಿಯಂತ್ರಣ ಆಗೋ ಸಾಧ್ಯತೆಗಳು ಇದೆ, ಅದರ ಮೊಟ್ಟೆಗಳು ಹೋಗೋ ಸಾಧ್ಯತೆಯೂ ಇದೆ. ಇದು ಸ್ವಲ್ಪ ನಮ್ಮ ಅನುಭವಕ್ಕೆ ಬಂದಿರುವಂಥ ನಾನು ಇವಾಗ ಹೇಳ್ತಾ ಇದ್ದೀನಿ. ದಯವಿಟ್ಟು ಇದನ್ನು ಕಬ್ಬಿನ ಬೆಳೆಗಾರರಾಗಲಿ ನಿರಂತರವಾಗಿ ಬಳಸೋದ್ರಿಂದ ಇದನ್ನು ನೀವು ಗೊನ್ನೆ ಹುಳುಗಳಿಂದ ಹೆಚ್ಚು ಕಮ್ಮಿ ಮುಕ್ತಿಯನ್ನು ಪಡಿಬೋದು. ಬಟ್ ನಿರಂತರವಾಗಿ ಇದನ್ನು ಒಂದು ಎಕರೆಗೆ ಒಂದು 400 ಲೀಟ್ರು, ಒಂದು 500 ಲೀಟ್ರು ತಿಂಗಳಿಗೆ ಕೊಡೋದ್ರಿಂದ ಭೂಮಿಯಿಂದ ಬರುವಂಥ ಯಾವುದೇ ಗೆದ್ದಲುಗಳಾಗಲಿ ಅಥವಾ ಗೊನ್ನೆ ಹುಳುಗಳಾಗಲಿ ಮತ್ತು ಬೇರೆ ಯಾವುದಾದ್ರೂ ಬೇರೆನ ಕಡಿಯುವಂಥ ಹುಳುಗಳಾಗಲಿ ನಿಯಂತ್ರಣ ಮಾಡ್ಕೋಬೋದು. ಆಮೇಲೆ ರಸ ಹೀರೋ ಕೀಟಗಳಂತೂ ತುಂಬ ಚೆನ್ನಾಗಿ ರಿಸಲ್ಟ್ಸ್ ಬಂದಿದೆ. ಆಮೇಲೆ ಈ ಲಾರ್ವಿ ಸೈಡು ಕ್ಯಾಟರ್ಪಿಲ್ಲರ್ಗೂ ಒಳ್ಳೆ ರಿಸಲ್ಟ್ಸ್ ಬಂದಿದೆ, ಮತ್ತು ಸೈನಿಕ ಹುಳುಗೂ ಒಳ್ಳೆ ರಿಸಲ್ಟ್ಸ್ ಬಂದಿದೆ. ಒಂದೆರಡು ಸ್ಪ್ರೇಗಳು ಜಾಸ್ತಿ ಆಗಿದೆ ಆ ಟೈಮಲ್ಲಿ, ಅದನ್ನು ನಮ್ಮ ಅನುಭವಕ್ಕೆ ಬಂದಿದ್ದು. ದಯವಿಟ್ಟು ಎಲ್ಲರೂ ಇದನ್ನು ಬಳಸ್ಕೊಂಡು ನಿಮ್ಮ ಅನುಭವವನ್ನು ತಿಳಿಸಿ. ಧನ್ಯವಾದಗಳು.